ನೋಡಿ, ಮೂಳಬಾಗಿಲ ತುಪ್ಪದ ದೋಸೆ ರೆಡಿ ಇದೆ ಫ್ರೆಂಡ್ಸ್. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ಒಳಗಡೆ ತುಪ್ಪ ಹಾಕಿ ಬೇಯಿಸಿರೋದ್ರಿಂದ ಅಷ್ಟೇ ಸಾಫ್ಟಾಗಿರುವಂಥ, ಒಳಗಡೆ ಸಾಫ್ಟು ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೌಂಡ್ ಕೇಳಿಸ್ತಿರ್ಬೋದು, ತುಂಬ ಗರಿ ಗರಿಯಾಗಿ ಬಂದಿದ್ದಾವೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡಿ, ತುಂಬ ಅಂದರೆ ತುಂಬ ಗರಿ ಗರಿಯಾಗಿ. ಅದರಲ್ಲೂ ನನ್ನ ಮಗ ಬಂದ, ನಾ ಮಾಡ್ಬೇಕನ್ನೋ ಅಷ್ಟರಲ್ಲಿ ಏನಿಲ್ಲ, ಅವ್ನು ಫೋನ್ ಹಚ್ಚಿದ ಮೇಲೆ ಅಕ್ಕಿ ನೆನೆ ಇಟ್ಟದ್ದು ನಾನು, ಹೌದಲ್ಲ? ಅವನಿಗೆ ಈ ಥರ ದೋಸೆ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ. ಅದರಲ್ಲೂ ತುಪ್ಪ ಹಾಕಿ ಮಾಡಿದ್ದೀನಿ. ತುಪ್ಪ ಹಾಕಿ ಮಾಡಿದರೆ ಇವೆರಡೂ ತಿನ್ನಲ್ಲ, ಆಕಿ ತಿಂತಾಯಿದ್ದಾಳೆ ತುಪ್ಪದ ದೋಸೆ ಅಲ್ಲ. ನಿದ್ದೆ ಬರತಾನ ತೇಲ್ಗನ ಹಾಕಾಕ್ತಿ. Welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದು, ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ಧನುಷ್ ಕೂಡ ಬಂದಿದ್ದಾನಲ್ಲ, ಇವತ್ತು ಸಂಡೇ, ನಿನ್ನೆ ಬಂದಿದ್ದಾನೆ, ಸ್ಯಾಟರ್ಡೆ ಕರ್ಕೊಂಬಂದೀವಿ. ಹಾಗಾಗಿ ಈಗ ಬೆಳಗ್ಗೆ ತುಪ್ಪದ ದೋಸೆ ಮಾಡ್ತಾಯಿದ್ದೀನಿ. ನಿನ್ನೆ ನಿದ್ದೆ ಫುಲ್ ಮಾಡಿದ್ದೀನಿ, ಕಣ್ಣು ಯಾವ ಥರ ಆಗಿದೆ. ಈಗ ಕರಿಬೇವು ಸೊಪ್ಪು ತೊಗೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಕರಿಬೇವು ಸೊಪ್ಪು ಚೆನ್ನಾಗಿದ್ದು ತೊಗೋಬೇಕು. ಕರಿಬೇವು ಸೊಪ್ಪು ತೋರಿಸ್ತೀನಿ ನೋಡಿ. ನೋಡಿ, ಕರಿಬೇವು ಸೊಪ್ಪು ಚೆನ್ನಾಗಿ ಬಂದಿದೆ. ಕಟ್ ಮಾಡಂಟ್ಲೆ ಇಲ್ಲೊಂದು ಗಿಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ಇದ್ರ ಸೊಪ್ಪೀಗ ಕಿತ್ಕೊಂಡು ಹೋಗ್ತೀನಿ ಸ್ವಲ್ಪ. ನೋಡಿ, ಒಂದೆರಡು ಕಡ್ಡಿ ತೊಗೋತೀನಿ, ತೊಗೊಂಡು ಹೋಗ್ತೀನಿ ನೋಡಿ. ಒಂದಿಷ್ಟು ತೊಗೊಂಡೆ, ಚೆನ್ನಾಗಿರುವಂಥದ್ದು ನೋಡಿ ಯಾವ ಥರ ಆಗಿದೆ. ಈ ಥರ ಇದ್ದರೆ ನಂಗೆ ಇಷ್ಟನೇ ಆಗಲ್ಲ, ತೆಗೆದು ಬಿಸಾಕ್ತೀನಿ. ತೆಗಿಬೇಕು, ಇಲ್ಲಾಂದರೆ ರೋಗಲ್ಲ ಫ್ರೆಂಡ್ಸ್. ಇದೆಲ್ಲ ತೆಗೆದು ಒಳ್ಳೇದು ಒಳ್ಳೇದು ಮಾತ್ರ ತೊಗೋತೀನಿ. ನೀರು ಬರ್ತದೆ ಈಗ, ನೀರು ಬಿಡಬೇಕು, ನೋಡಬೇಕು ಫ್ರೆಂಡ್ಸ್ ಗಿಡಗಳಿಗೆಲ್ಲ. ಬೆಳಿಗ್ಗೆ ಯಜಮಾನ್ರವ್ರು ಹೋಗಿದ್ದಾರೆ, ಅವರು ಡ್ರೈವಿಂಗ್ ಹೋಗೋರ್ದಾರು. ಬೇಗ ಬೇಗ ಅಡುಗೆ ಮಾಡಬೇಕು. ಇವ್ರು ಇಲ್ಲಿ ಎದ್ದು ಕೂತಿದ್ದಾರೆ, ಇವ್ರು ಇವ್ರು ಕೂತಾರ ನೋಡ್ರಿ ಇಲ್ಲಿ ಅಭ್ಯಾಸ ಮಾಡ್ತಾ. ಎಕ್ಸಾಮ್ ಇದೆ ನಾಳೆಗೆ. ಧನುಷ್ ಮಲಗಿದ್ದಾನೆ ಅಲ್ಲಿ. ನಾನಿಲ್ಲಿ ಆಲೂಗಡ್ಡೆ ಪಲ್ಯ ಮಾಡ್ಬೇಕಂಥೇಳಿ ಆಲೂ ಎಲ್ಲ ಹೋಳಿಟ್ಟಿದ್ದೀನಿ. ಈರುಳ್ಳಿ ಅದು ನೋಡಿ ಇಲ್ಲಿ ಈರುಳ್ಳಿ ಎಲ್ಲ ಹೋಳಿಟ್ಕೊಂಡಿದ್ದೀನಿ. ಆಲೂಗಡ್ಡೆ ಕೂಡ ಬೇಯಿಸಿಟ್ಟಿದ್ದೀನಿ. ಏಳು ಮುಕ್ಕಾಲಾಗಿದೆ ಟೈಮ್. ಬೆಳಿಗ್ಗೆ ಚಹಾ ಮಾಡ್ಕೊಂಡು ಕುಡಿದು ಇದಷ್ಟು ಆಲೂಗಡ್ಡೆದ್ದು ಸಿಪ್ಪೆ ತಕ್ಕೊಂಬಿಡ್ತೀನಿ ಫ್ರೆಂಡ್ಸ್. ತಕ್ಕೊಂಡು ಸ್ವಲ್ಪ ಪುಡಿ ಮಾಡಿಟ್ಕೊಂಡು ಬೇಗ ಬೇಗ ಮಾಡ್ತೀನಿ ಫ್ರೆಂಡ್ಸ. ಧನುಷನಿಗೆ ಮಸಾಲೆ ದೋಸೆಗೆ ಈ ಕೆಂಪು ಚಟ್ನಿ ಬೇಕು, ಅಂದರೆ ಈರುಳ್ಳಿ ಕೆಂಪು ಚಟ್ನಿ. ಮತ್ತು ಹಾಗೆ ಶ್ರೇಯನಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಬೇಕು ನೋಡಿ. ನಮ್ಮ ಮನೆಯಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಶೇಂಗಾ ಚಟ್ನಿ ಬೇಕು. ಈ ಮೂಳಬಾಗಿಲು ತುಪ್ಪದ ದೋಸೆಗೆ ಶೇಂಗಾ ಚಟ್ನಿ ಅಥವಾ ಹುರಿಗಡಲೆ ಚಟ್ನಿ ಬೇಕು, ಇದ್ರೇ ಚೆನ್ನಾಗಿ ನೋಡಿ ಫ್ರೆಂಡ್ಸ. ಹಿಟ್ಟು ಕೂಡ ರೆಡಿಯಾಗಿದೆ, ಇಲ್ಲಿ ತೋರಿಸ್ತೀನಿ ನೋಡಿ. ಹಿಟ್ಟಂತೂ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು ಹಿಟ್ಟು ನೋಡಿ, ಮಸ್ತಾಗಿ ಹಿಟ್ಟು ಉಬ್ಬಿ ಬಂದಿದೆ. ಹಾಗೆ ಇದಕ್ಕೆ ಸಿಂಪಲ್ ಆಗಿರುವಂಥದ್ದು ಆಲೂಗಡ್ಡೆ ಪಲ್ಯ ಕೂಡ ಮಾಡಿದ್ದೀನಿ, ಇದನ್ನು ಸೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ. ಈಗ ದೋಸೆ ಕೂಡ ಹಾಕಲಿಕ್ಕೆ ರೆಡಿ ಮಾಡ್ತೀನಿ. ಧನುಷ ಈಗ ಎದ್ದಿದ್ದಾನೆ, ಜಸ್ಟ್ ಈಗ ಎದ್ದು ನೋಡಿ ಹಲ್ಲು ಬ್ರಷ್ ಮಾಡಲಿಕ್ಕೆ ಹೋಗಿ ನಿಂತಿದ್ದಾನೆ. ಹಲ್ಲು ಬ್ರಷ್ ಮಾಡತ್ತ ನೋಡಿ ಅಲ್ಲಿ ಧನುಷ್ ಕೂಡ. ಈಗ ಇಲ್ಲಿ ಇವರು ಏನೋ ಓದ್ತಾ ಕೂತಾರ. ಫೋನ್ ತೊಗೊಂಡು ಫೋನ್ ತೊಗೊಂಬರ್ರಿ ಅದನ್ನು ಬರಾಕ್ಷಕ್. ಹಾಗಾಗಿ ಫ್ರೆಂಡ್ಸ, ಈಗ ನಾನು ದೋಸೆ ಹಾಕ್ತೇನೆ, ಈಗ ಹಾಕಿ ಕೊಡ್ತೇನೆ ಅವ್ರಿಗೆ. ಹಲ್ಲು ಬ್ರಷ್ ಮಾಡಿ ಬರ್ತಾನೆ ಧನುಷ. ಅಷ್ಟರಲ್ಲಿ ಬಿಸಿನೀರು ಕೂಡ ಕಾಯಿಸಬೇಕು, ರೆಡಿ ಆಗುತ್ತೆ. ನಂತರ ಇವರಿಗೆ ತಿಂಡಿ ಮಾಡಿ ಕೊಟ್ಟೆ ನಾನು. ಪಾತ್ರೆಗಳ ಬಟ್ಟೆ ಪಾತ್ರೆ ಅಂತೆಲ್ಲ ಕ್ಲೀನ್ ಮಾಡ್ಕೊಂಡೆ. ಯಪ್ಪ, ನಮ್ಮ ಧನುಷನ ಬಟ್ಟೆ ತಂದಿದ್ದಾನೆ, ಶಾಲೆ ಬಟ್ಟೆ ನೋಡಿ, ಒಂದು ರಾಶಿ ಇದೆ, ಇಷ್ಟು ಬಟ್ಟೆ ಇದೆ. ಅದು ಸೀರೆ ಕೊಟ್ಟಿದ್ನೆಲ್ಲ ಅವ್ರು ಡ್ಯಾನ್ಸಿಗೆ ಹೋದಿದ್ರು, ಅದು ಕೂಡ ತೊಳೆದು ಹಾಕಿಬಿಡ್ತೀನಿ ಒಂದು ಸತಿ ಚೆನ್ನಾಗಿ. ಈಗ ಎಷ್ಟಾಕೈತೆ ಅಷ್ಟು ಬಟ್ಟೆ ತೊಳಿತೀನಿ ಇವತ್ತಿನ. ಎಲ್ಲ ತೊಳೆದ್ರೆ ಹೊರಗಡೆ ಹಾಕ್ಲಿಕ್ಕೆ ಸ್ಥಳ ಇಲ್ಲ, ಹಾಗಾಗಿ ದೋಸೆ ಹಾಕುವಾಗ ಸಿಗ್ತೀನಿ ಫ್ರೆಂಡ್ಸ. ಇಲ್ಲಿ ತುಪ್ಪ ದೋಸೆ ಮಾಡ್ತಾಯಿದ್ದೀನಿ ನೋಡಿ, ತುಪ್ಪ ಹಾಕೇ ಮಾಡ್ತಾಯಿದ್ದೀನಿ ಇವತ್ತು. ಕಲರ್ ಅಂತೂ ಸೂಪರಾಗಿ ಬಂದಿದೆ ನೋಡಿ. ಮತ್ತು ಎಷ್ಟು ಇದಕ್ಕೆ ಸ್ವಲ್ಪ ದೋಸೆಗೆ ದಪ್ಪನೇ ಇರಬೇಕು ಫ್ರೆಂಡ್ಸ, ತುಂಬ ತೆಳುವಾದರೆ ಇದು ಸರಿಯಾಗಲ್ಲ. ತುಪ್ಪದ ದೋಸೆ ಅಂದರೆ ಸ್ವಲ್ಪ ತುಪ್ಪದಲ್ಲಿ ಬೇಯಬೇಕಲ್ಲ, ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಕಲರ್ ಮಸ್ತಾಗಿ ಬರಬೇಕು ಅಂದರೆ ಆವಾಗ ಚೆನ್ನಾಗಿರುತ್ತೆ. ಈಗ ತುಪ್ಪ ಮತ್ತು ಶೇಂಗಾ ಚಟ್ನಿ ಎಲ್ಲ ಹಾಕಿದ್ದೇನೆ. ಇದ್ರ ಮಿಡ್ಲಲ್ಲಿ ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಾಕಿ ಸರ್ವ್ ಮಾಡಿ ತೋರಿಸ್ತೇನೆ. ಕಾಯಿ ಚಟ್ನಿದು ಏನೂ ಮಾಡಿಲ್ಲ ಫ್ರೆಂಡ್ಸ್ ನಾನಿಲ್ಲಿ ದೋಸೆಗೆ, ಹಾಗೆ ಇದನ್ನು ಬಿಟ್ಟಿದ್ದೀನಿ ಅಷ್ಟೆ. ನೋಡಿ ತೆಗಿತೀನಿ, ಇದನ್ನು ಕೂಡ ಈಸಿಯಾಗಿ ಬರ್ತಾವು ನೋಡಿ. ಕಲರ್ ಕಲರ್ ನಾ ಇಷ್ಟು ದೋಸೆ ಮಾಡಿದ್ದೀನಿ ಫ್ರೆಂಡ್ಸ್, ಆದರೆ ಈ ಥರ ಕಲರ್ ಯಾವುದಕ್ಕೂ ಬಂದಿದ್ದಿಲ್ಲ. ಮಸ್ತಾಗಿದೆ ಕಲರ್, ಸೂಪರಾಗಿದೆ ನೋಡಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಎರಡು ಚಾನಲಲ್ಲಿ ವಿಡಿಯೋ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ.
ವಾವ್, ನೋಡಿ ನೋಡಿ ಮುಳಬಾಗಿಲ ದೋಸೆ ಸೂಪರಾಗಿದೆ ಮಾತ್ರ, ಮಸ್ತಾಗಿದೆ ದೋಸೆ. ಹಾಕಬೇಕು ಫ್ರೆಂಡ್ಸ. ಈಗ ಯಜಮಾನ್ರು ಅಮ್ಮರ ಮನೆಯಲ್ಲಿ ತಿಂಡಿ ತಿಂದು ಬಂದೀನಿ ಅಂತೇಳಿ ಹೋದ್ರೆ ಹಾಗೆ ಬಂದು ಈಗ ನಮಗೆ ಮಾತ್ರ ಹಾಕ್ತಾ ಇದ್ದೀನಿ, ಶ್ರೇಯನಿಗೆ, ನನಗೆ, ಧನುಷನಿಗೆ. ಧನುಷೇ ಅಲ್ಲಿ ತಿಕ್ಕೊಂಬಂದಿಯಾ ಫ್ರೆಂಡ್ಸ? ಇಲ್ಲಿಗ ನಾನು ತುಪ್ಪ ತಿನ್ನೋದಿಲ್ಲಲ್ಲ, ಎಣ್ಣೆ ಹಾಕಿ ಮಾಡ್ತೇನೆ. ಈಗ ರೆಸಿಪಿಗೆಲ್ಲ ತುಪ್ಪನೇ ಹಾಕಿದ್ದೇನೆ. ಎಣ್ಣೆ ಹಾಕಿದೆ ಸ್ವಲ್ಪ. ಈಗ ಇಲ್ಲಿ ಮುಳಬಾಗಿಲು ತುಪ್ಪದ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ ಫ್ರೆಂಡ್ಸ್. ಮತ್ತು ಈಗ ಅವರಿಗೆ ದೋಸೆ ಹಾಕ್ಕೊಡ್ತೇನೆ. ತುಪ್ಪದ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ್. ಇಲ್ಲಿಗ ಕಾಣಿಸ್ತಿರ್ಬೋದು ನೋಡಿ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ಹಾಕಿದ್ದೀನಿ. ಗರಿ ಗರಿ ಅಂತೂ ಸಖತ್ತಾಗಿ ಬಂದಿದೆ. ಇಲ್ಲಿದೆ ನೋಡಿ. ಈಗ ಬೇಯಲಿ ಫ್ರೆಂಡ್ಸ್, ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ದೋಸೆ ಹಾಕತ್ತೀನಿ. ಧನುಷನಿಗೆ ಚಾ ಹಾಕಿಟ್ಟೆ ಸ್ವಲ್ಪ. ನೋಡಿ ಈಗ ತಿಂಡಿ ತಿಂತಾ ಇದ್ದಾರೆ ನಮ್ಮ ಮೇಡಮ್ ಅವರು, ನಮ್ಮ ಸರು. ಓಹೋ ಹೋ, ಅಲ್ಲಿ ಬ್ರಷ್ ಮಾಡಿ ಬಂದ್ರಿ. ತಿಂಡಿ ತಿಂದ ಹೇಗಿದೆ ದೋಸೆ ಶ್ರೇಯಮ್ಮ? ಸಖತ್ತಾಗಿದೆ. ಧನುಷ್ ಹೇಗೆ ಹೇಗಿದೆ? ಫಸ್ಟ್ ಟೈಮ್ ಮಾಡಿದ್ದಲ್ಲ ಶ್ರೇಯ ಮುಳಬಾಗಿಲು ದೋಸೆ ಚೆನ್ನಾಗಿ ಉಂಟಲ್ಲ ಫ್ರೆಂಡ್ಸ್? ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡಿ. ತುಂಬ ಅಂದರೆ ತುಂಬ ಗರಿ ಗರಿ. ಅದರಲ್ಲೂ ನನ್ನ ಮಗ ಬಂದ, ನಾ ಮಾಡ್ಬೇಕನ್ನೋ ಅಷ್ಟರಲ್ಲಿ ಏನಿಲ್ಲ, ಅವ್ನು ಫೋನ್ ಹಚ್ಚಿದ ಮೇಲೆ ಅಕ್ಕಿ ನೆನೆ ಇಟ್ಟದ್ದು ನಾನು, ಹೌದಲ್ಲ? ಅವನಿಗೆ ಈ ಥರ ದೋಸೆ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ. ಅದರಲ್ಲೂ ತುಪ್ಪ ಹಾಕಿ ಮಾಡಿದ್ದೀನಿ. ತುಪ್ಪ ಹಾಕಿ ಮಾಡಿದರೆ ಇವೆರಡೂ ತಿನ್ನಲ್ಲ, ಅಕ್ಕಿ ತಿಂತಾಯಿದ್ದಾಳೆ ತುಪ್ಪದ ದೋಸೆ ಅಲ್ಲ. ನಿದ್ದೆ ಬರತಾನ ತೇಲ್ಗನ ಹಾಕಾಕ್ತಿ ನೋಡಿ. ತುಪ್ಪದ ಟೇಸ್ಟ್ ಇದು ಆಗಾಗ್ತೈತೆ ಅದಕ್ಕೆ ಫ್ರೆಂಡ್ಸ್. ಒಟ್ಟು ತುಪ್ಪ ಬೆಣ್ಣೆ ಏನೂ ಮುಟ್ಟಲ್ಲ ಇವಳು. ಇವನು ಇಲ್ಲ, ಇವು ಈಕಿನೂ ಇಲ್ಲ, ನಾನೂ ಇಲ್ಲ, ನಮ್ಮ ಮನೆಯವರು ಇಲ್ಲ, ಯಾರೂ ತಿನ್ನಲ್ಲ ಫ್ರೆಂಡ್ಸ್. ಸುಮ್ಮ ರೆಸಿಪಿಗೆ ಸ್ವಲ್ಪ ತಂದಿರ್ತೇನೆ ಅಲ್ಲ. ಆಯ್ತು ತಿನ್ನಿ. ದೋಸೆ ತೊಗೊಂಬರಲೇನು ಒಂದು ಫ್ರೆಂಡ್ಸ್? ಈಗ ತೆಗಿತೇನೆ. ಇಲ್ಲೊಂದು ದೋಸೆ ರೆಡಿಯಾಗಿ ನಿಂತಿದೆ ನೋಡಿ, ಎದ್ದು ಎಷ್ಟು ಚೆನ್ನಾಗಿ.
ನೋಡಿ ಕಲರ್ ನೋಡಿ, ತುಪ್ಪದ ದೋಸೆ ಕಲರ್ ಮಸ್ತಾಗಿ ಬಂದಿದೆ. ಕಲರ್ ಮಾತ್ರ ಸೂಪರಾಗಿದೆ. ನಾ ಏನು ಹೇಳಿಲ್ಲ ಅದೇ ಮೆಜರ್ಮೆಂಟಲ್ಲಿ ನೀವು ಕೂಡ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡಿ ಫ್ರೆಂಡ್ಸ. ನಾನಿಲ್ಲಿ ಮುಳಬಾಗಿಲ್ದು ಮಸಾಲೆ ದೋಸೆ ಮಾಡಲಿಕ್ಕೆ ನೋಡಿ ಇಲ್ಲಿ ನಾನು ಒಂದು ಕಪ್ಪು ಅಕ್ಕಿ ಎಷ್ಟು ಹೇಳ್ತೀನಿ ನೋಡಿ, ಎರಡು, ಮೂರು, ಮೂರು. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು, ಕ್ವಾಲಿಟಿ ಇಲ್ಲಿ ನೋಡಿಕೊಂಡು. ನಾನೀಗ ಇಲ್ಲಿ ಮೂರು ಕಪ್ಪು ರೇಷನ್ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ದೋಸೆ ಅಕ್ಕಿ ಕೂಡ ಯೂಸ್ ಮಾಡ್ಕೋಬೋದು, ದೋಸೆ ಅಕ್ಕಿ ಇಲ್ಲ ಅಂದ್ರೆ ರೇಷನ್ ಅಕ್ಕಿ. ಅದಕ್ಕೆ ನಾನು ರೇಷನ್ ಅಕ್ಕಿಯಿಂದ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದೂವರೆ ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, ಒಂದು ಚಿಕ್ಕ ಬೌಲಿಂದ ಒಂದು ಬೌಲು ಮೀಡಿಯಮ್ ಅವಲಕ್ಕಿ, ಒಂದು ಅರ್ಧ ಬೌಲು ಉದ್ದಿನ ಕಾಳು, ಉದ್ದಿನ ಬೇಳೆ ಅಲ್ಲ ಉದ್ದಿನ ಕಾಳಿದೆ, ಬೇಳೆ ಇದ್ದರೆ ಬೇಳೆ ತಗೊಳ್ಳಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ಗಿಂತ ಕಮ್ಮಿ ಮೆಂತ್ಯ ಕಾಳು. ಈಗ ಇದೆಲ್ಲವನ್ನು ನಾನು ಏನು ಮಾಡ್ತೀನಿ, ಕ್ಲೀನ್ ಮಾಡಿ ತೊಳೆದು ಒಂದು ಐದರಿಂದ ಆರು ಗಂಟೆಗಳ ಕಾಲ ನಾನು ನೆನಿಲಿಕ್ಕೆ ಬಿಡ್ತೀನಿ. ಈಗ ನೆನೆ ಐದರಿಂದ ಆರು ಗಂಟೆಗಳ ಕಾಲ ತುಂಬ ಚೆನ್ನಾಗಿ ನೆನಿಬೇಕಿದು. ನೆನೀಲಿ ನೋಡಿ, ಇದನ್ನು ಐದರಿಂದ ಆರು ಗಂಟೆಗಳ ಕಾಲ ನೆನಿಲಿಕ್ಕೆ ಹಾಗೆ ಬಿಡ್ತೇನೆ ಫ್ರೆಂಡ್ಸ. ನೆನೀಲಿ ಇದು ನೆನೆದ ನಂತರ ಮಿಕ್ಸಿಗೆ ಹಾಕಿ ರುಬ್ಬಿ ತೋರಿಸ್ತೇನೆ. ನೋಡಿ ಇಲ್ಲಿ ಐದರಿಂದ ಆರು ಗಂಟೆಗಳ ಕಾಲ ಅಕ್ಕಿ, ಉದ್ದಿನಬೇಳೆ ಎಲ್ಲ ನೋಡಿ ಅವಲಕ್ಕಿ ಸಹ ಕಾಣಿಸ್ತಾ ಇಲ್ಲ, ಎಲ್ಲ ನೆನೆದು ಬಿಟ್ಟಿದ್ದಾವೆ. ಈಗ ಫ್ರೆಂಡ್ಸ್ ಇದು ನಾನೀಗ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೇನೆ, ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ ನೈಸಾಗಿ. ನಾವು ದೋಸೆ ಹಿಟ್ಟನ್ನು ಯಾವ ಥರ ರುಬ್ಕೋತೀವಿ ನೋಡಿ, ಆ ಥರ ರುಬ್ಬಿದರೆ ಸಾಕು. ನೋಡಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನೀಗ ನೈಸಾಗಿ ರುಬ್ಕೊಂಬರ್ತೇನೆ ಇದನ್ನು ಚೆನ್ನಾಗಿ. ಆ ಮಿಕ್ಸಿಯಲ್ಲಿ ರುಬ್ಬೋದಿಲ್ಲ ಅಂದರೆ ನೀವು ಗ್ರೈಂಡ್ರಲ್ಲಿ ಕೂಡ ರುಬ್ಕೋಬೋದು. ನೋಡಿ ಇಲ್ಲಿ ನಾನು ನೈಸಾಗಿ ರುಬ್ಬಿದ್ದೀನಿ. ಈಗ ಇದೇ ಥರ ಹಿಟ್ಟನ್ನು ನಾನು ಎಲ್ಲವನ್ನು ರುಬ್ಕೋತೇನೆ. ನೋಡಿ ಇಲ್ಲಿ ಹಿಟ್ಟೆಲ್ಲ ರುಬ್ಬಿದ್ದೇನೆ ಫ್ರೆಂಡ್ಸ. ರುಬ್ಬಿ ಎಲ್ಲ ಮಿಕ್ಸ್ ಮಾಡಿ ಹಿಟ್ಟನ್ನು ನಾನು ಇಲ್ಲಿಗ ನೋಡಿ ಈ ಥರ ಒಂದು ಸತಿ ಚೆನ್ನಾಗಿ ಹೀಗೆ ಕೈಯಿಂದ ಮಾಡಬೇಕು. ಅದು ತುಂಬ ಹಿಟ್ಟು ಸುಡ್ತಾ ಇದೆ ಫ್ರೆಂಡ್ಸ್, ಅದಕ್ಕಾಗಿ ನಾನು ಬಿಟ್ಟಿದ್ದೇನೆ ಇಲ್ಲಿಗ. ನೋಡಿ ನಾನು ಈಗಲೇ ಉಪ್ಪನ್ನು ಕೂಡ ಸೇರಿಸಿಡ್ತೀನಿ. ಸೋಡಾ ಪುಡಿ ಆಗಲಿ ಏನನ್ನು ಹಾಕಲ್ಲ ಫ್ರೆಂಡ್ಸ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ರಾತ್ರಿನೇ ಹಾಕಿ ಒಂದು ಮುಚ್ಚಳ ಮುಚ್ಚಿ ಇಡ್ತೇನೆ. ಇವತ್ತು ನೈಟ್ ಫುಲ್ ಇಡ್ತೇನೆ, ಬೆಳಗ್ಗೆ ತೋರಿಸ್ತೇನೆ ನಿಮಗೆ. ನೋಡಿ ಇಲ್ಲೊಂದು ಕಡಾಂಗಿ ಇಟ್ಟಿದ್ದೇನೆ ಫ್ರೆಂಡ್ಸ್. ಇದಕ್ಕೆ ಚಟ್ನಿ ಮಾಡಲಿಕ್ಕೆ ನಾನು ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ನಿ ಅಂತ ಹೇಳಿ ಅದರಲ್ಲೇ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ಮಸಾಲೆ ದೋಸೆಗೆ ಸಿಂಪಲ್ ಆಗಿರುವಂಥ ಒಂದು ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ದೋಸೆ ಮಾಡ್ತಾ ಇದ್ದೀವಿ ಅಂದಮೇಲೆ ಪಲ್ಯ ಬೇಕಲ್ಲ ಫ್ರೆಂಡ್ಸ.
ಸಿಂಪಲ್ಲಾಗಿ ಇದು ರೆಸಿಪಿ ಕೂಡ ಆಲೂಗಡ್ಡೆದ್ದು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಈಗ ಇದನ್ನು ಎಲ್ಲವನ್ನು ಹಾಕಿ ಶೇರ್ ಮಾಡ್ಕೋತಾ ಇದ್ದೀನಿ ಸಿಂಪಲ್ಲಾಗಿ. ನೋಡಿ, ಇಲ್ಲಿ ಸಾಸಿವೆ ಹಾಕಿದೆ. ಈಗ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಕೋತ ಮೇಲೆ ಇದು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಹಾಗೆ ಕರಿಬೇವು ಒಂದೆರಡು ಕಡ್ಡಿ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಇದನ್ನು ಸಿಡೀತಾ ಇದೆ ನೋಡಿ. ಈಗ ಈಗ ಇದಕ್ಕೆ ಕಟ್ ಮಾಡಿ ಇಟ್ಟಿರೋಂಥ ದೊಡ್ಡದು ಎರಡು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ಎಣ್ಣೆಯಲ್ಲಿ ಕೆಂಪಗಾಗೋ ರೀತಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ಯಾವಲ್ಲ, ಈ ಥರ ನಮಗೆ ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ, ಇಲ್ಲಿ ಮೆಣಸಿನ್ಕಾಯಿನ ನಾನು ಕುಟ್ಟಿ ಪುಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ನೀವು ಇಲ್ಲಿ ಬೇಕಾದ್ರೆ ಕಟ್ ಮಾಡಿ ಕೂಡ ಹಾಕೋಬೋದು, ಬೇಡ ಅನ್ನೋರು. ಈಗ ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ಇದನ್ನು ಕೂಡ ಇದು ಹೊಂದ್ಕೋಬೇಕು ಎಲ್ಲದರೊಟ್ಟಿಗೆ. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೇನೆ. ಈಗಲೇ ಎಷ್ಟು ಬೇಕೋ ಅಷ್ಟು ಆಲೂಗಡ್ಡೆ ಪಲ್ಯ ನೋಡ್ಕೊಂಡು ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಕ್ವಿಕ್ಕಾಗಿ ಒಂದು ಎರಡು ನಿಮಿಷದಲ್ಲಿ ಪದಾರ್ಥನ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈಗ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಆಗಿದೆ ಅಲ್ಲ. ಈಗ ಬೇಯಿಸಿಟ್ಟಿರೋಂಥ ಆಲೂಗಡ್ಡೆನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಒಂದು ನಾಲ್ಕು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೆ. ಈಗ ಇದನ್ನು ಕೂಡ ಚೆನ್ನಾಗಿ ಎಲ್ಲದಕ್ಕೂ ಒಂದೇ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಆಯ್ತು ನೋಡಿ, ರೆಡಿ ಆಯಿತು. ಈಗ ಆಲೂಗಡ್ಡೆ ಪಲ್ಯ. ಈಗ ದೋಸೆ ಹಾಕಿ ತೋರಿಸ್ತೇನೆ ಫ್ರೆಂಡ್ಸ. ಚಟ್ನಿ ಅಂತೂ ರೆಡಿ ಮಾಡಿ ಇಟ್ಟಿದ್ದೆ ಇಟ್ಟೆ ನಾನೀಗ, ಅಂದರೆ ಅದನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ, ಅದು ಆಲ್ರೆಡಿ ಸೇರ್ ಮಾಡ್ಕೊಂಡಿದ್ದಿದೆ, ಅದಕ್ಕಾಗಿ ಚಟ್ನಿ ತೋರಿಸಿಲ್ಲ ಫ್ರೆಂಡ್ಸ. ಈಗ ರೆಡಿಯಾಗಿದೆ ಪಲ್ಯ ಕೂಡ. ನೋಡಿ, ಇಲ್ಲಿ ಮಸಾಲೆ ದೋಸೆ ಹಿಟ್ಟು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿದೆ ಎಲ್ಲ ನೋಡಿ, ನಿಮಗೂ ಕೂಡ ಕಾಣಿಸುತ್ತೆ ನೋಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಒಳಗೆ ಹೋಯ್ತು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಉಬ್ಬು ಸೌಂಡ್ ಕೇಳಿಸುತ್ತಲ್ಲ, ಉಬ್ಬಿರೋದು ಚೆನ್ನಾಗಿ ಉಬ್ಬಿದೆ. ಇದಕ್ಕೆ ನಿಮಗೆ ಕಲರ್ ಬೇಕಂದರೆ ಸ್ವಲ್ಪ ಶುಗರನ್ನು ಆ್ಯಡ್ ಮಾಡ್ಕೊಳ್ಳಿ, ಕಲರ್ ಬೇಡ ಅನ್ನೋರು ಹಾಗೆ ಬಿಟ್ಬಿಡಿ. ನೋಡಿ, ಸ್ವಲ್ಪ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ಕಲರ್ ಬಂದ್ರೇ ಮಸಾಲೆ ದೋಸೆ ಚೆನ್ನಾಗಿರುತ್ತೆ.
ಹಾಗಾಗಿ ನೋಡಿ ಇದನ್ನೀಗ ಮಿಕ್ಸ್ ಮಾಡ್ಕೋತೀನಿ. ಉಪ್ಪೆಲ್ಲ ನೈಟ ಹಾಕಿಟ್ಟಿದ್ನಲ್ಲ ಫ್ರೆಂಡ್ಸ, ಈಗ ನಿಮಗೆ ದೋಸೆ ಹಾಕಿ ತೋರಿಸ್ತೇನೆ ಯಾವ ಥರ ಬರುತ್ತೆ ಅಂಥೇಳಿ. ದೋಸೆ ಹಂಚು ಕೂಡ ಇಟ್ಟಿದ್ದೇನೆ. ದೋಸೆ ಹಂಚು ನಾನ್ ಸ್ಟಿಕ್ ಇಲ್ಲಾಂದರೆ ದಪ್ಪಂದು ರೌಂಡ್ ಶೇಪದ್ ಬರುತ್ತೆ ನೋಡಿ, ದಪ್ಪನ ದೋಸೆ ಮಾಡೋದು ಅದನ್ನೇ ತಗೋಬೋ ತಗೋಬೇಕು, ಚೆನ್ನಾಗಿರುತ್ತೆ. ಅದಿಲ್ಲ ನಮ್ಮ ಮನೆಯಲ್ಲಿ ಇಲ್ಲದಕ್ಕೋಸ್ಕರ ಇದನ್ನು ತೊಗೊಂಡಿನಿ ಫ್ರೆಂಡ್ಸ. ಇದಕ್ಕೆ ದೋಸೆ ಕೂಡ ಸ್ವಲ್ಪ ದಪ್ಪನೇ ಬೇಕು, ತೆಳುವಾದರೆ ಚೆನ್ನಾಗಿರಲ್ಲ ಇದಕ್ಕೆ ಮೂಳಬಾಗಿಲು ದೋಸೆ. ನೋಡಿ ಈಗ ಈ ಥರ ಬರ್ಬೇಕು ನೋಡಿ, ಸ್ವಲ್ಪ ದಪ್ಪ ಬರಬೇಕಿದು, ತೆಳುವಾದರೆ ದೋಸೆ ಅಷ್ಟು ಚೆನ್ನಾಗಿರಲ್ಲ. ಈಗ ಇದಕ್ಕೆ ತುಪ್ಪ ಹಾಕ್ತೇನೆ ನೋಡಿ, ನಾನು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ, ತುಪ್ಪದ ದೋಸೆನೇ ಅಲ್ವಾ ಫ್ರೆಂಡ್ಸ್. ನೋಡಿ ಈ ಥರ ಸೈಡಿಗೆಲ್ಲ ಹಾಕಿಬಿಡ್ತೇನೆ ಈಗ. ನೋಡಿ ಸೈಡಿಗೆಲ್ಲ ಹಾಕ್ಕೊಂಡೆ. ತುಪ್ಪದ ದೋಸೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೇಲೆ ಕೂಡ ಹಾಕ್ಕೊಳ್ಳಿ ಈ ಥರ. ನಿಮಗೆ ತುಪ್ಪ ಬೇಕಂದರೆ ತುಪ್ಪ ಹಾಕೊಳ್ಳಿ. ತುಪ್ಪದ ದೋಸೆ ಆಗಿರೋದ್ರಿಂದ ಇಲ್ಲಿ ನಾವು ತುಪ್ಪನೇ ಯೂಸ್ ಮಾಡಬೇಕಾಗತ್ತೆ ಫ್ರೆಂಡ್ಸ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ ಬೇಕೇ ಬೇಕು ಈ ದೋಸೆಗಂತೂ. ಚಟ್ನಿ ಇಲ್ಲ ಅಂದರೆ ದೋಸೆ ರೆಡಿ ಆಗಲ್ಲ ಫ್ರೆಂಡ್ಸ. ನೋಡಿ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀವು ಇಲ್ಲಿ ಹಾಕ್ಕೋಬೋದು. ನೋಡಿ ಸೂಪರ್ ಆಗುತ್ತೆ ಮಾತ್ರ. ನೋಡಿ ದೋಸೆ ರೆಡಿಯಾಗಿದೆ. ಈಗ ದೋಸೆನ ತೆಗೆಸ್ತೇನೆ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ಕಲರ್ ನೋಡಿ ಫ್ರೆಂಡ್ಸ್, ಸೂಪರ್ ಆಗಿದೆ ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇದರ ಮಧ್ಯಕ್ಕೆ ನೀವು ಬೇಕಂದರೆ ಇಲ್ಲಿ ನೋಡಿ, ಇಲ್ಲಿ ಆಲೂಗಡ್ಡೆ ಪಲ್ಯ ಕೂಡ ಇಟ್ಕೋಬೋದು. ನಿಮಗೆ ಬೇಕಾದರೆ ಇಟ್ಕೊಳ್ಳಿ, ಬೇಡಾದರೆ ಬಿಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ, ಕಾಯಿ ಚಟ್ನಿ ಅದು ಏನು ಬೇಕನ್ಸಲ್ಲ ಇದಕ್ಕೆ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈಗ ನಾನು ತಕ್ಕೊಂಡ್ಬಿಡ್ತೀನಿ. ಮೂಳಬಾಗಿಲ ತುಪ್ಪದ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ನೋಡಿ. ಮೂಳಬಾಗಿಲ ತುಪ್ಪದ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ್. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ಒಳಗಡೆ ತುಪ್ಪ ಹಾಕಿ ಬೇಯಿಸಿರೋದ್ರಿಂದ ಅಷ್ಟೇ ಸಾಫ್ಟಾಗಿರುವಂಥ, ಒಳಗಡೆ ಸಾಫ್ಟು ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೌಂಡ್ ಕೇಳಿಸಿರ್ಬೋದು, ತುಂಬ ಗರಿ ಗರಿಯಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.